ಹಲೋ ಗೆಳೆಯರೇ, ನಮಸ್ಕಾರ. ಇವತ್ತು ನಾನು ನನ್ನ ಫಾರ್ಮಲ್ಲಿ ಶ್ರೀಗಂಧ ಟ್ರಿಮ್ ಮಾಡ್ತಿದ್ದೀನಿ, ಅಂದರೆ ಅರೆಗಳನ್ನ ಕತ್ತರಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ನೋಡಿ ಅರೆ ಯಾವ ರೀತಿ ಇದೆ. ಕಾರಣ ಇಷ್ಟೇ, ನೆಲದಿಂದ ಸ್ವಲ್ಪ ಒಂದಡಿ ಎರಡಡಿ ಹೈಟ್ ಇತ್ತು ಅಂತಂದರೆ ಗಿಡದ ಬುಡ ದಪ್ಪ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಗಂಧದ ಗಿಡನ ಟ್ರಿಮ್ ಮಾಡ್ತಾಯಿದ್ದೀನಿ. ನೋಡಿ, ಆಫ್ಟರ್ ಟ್ರಿಮ್ಮಿಂಗ್ ಯಾವ ರೀತಿ ಕಾಣ್ತಾ ಇದೆ ನೋಡಿ. ನೋಡಿ ಯಾವ ರೀತಿ ಇದೆ ಗಂಧ. ಇದು ಶ್ರೀಗಂಧ, ಇದು ಪೇರ್ಲೆ, ಪೇರ್ಲೆಯನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಅದೇ ಒಂದು ಗಾದೆ ಮಾತಿದೆಯಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಅದಕ್ಕೋಸ್ಕರ ಗಿಡ ಇದ್ದಾಗೆ ಬಗ್ಗಿಸ್ಕೊಂಬಿಡೋಣ ಅಂತ. ನೋಡಿ ಮಾವು, ನಮ್ಮ ತೋಟದಲ್ಲಿರೋ ಮಾವು ಚೆನ್ನಾಗಿದೆ. ಹಣ್ಣೇನಾರ ಬಿಟ್ಟರೆ ಹೇಳ್ತೀನಿ ನಿಮಗೆ. ನೋಡಿ ಇದು ಎಷ್ಟು ಹೈಟ್ ಇದೆ ನೋಡಿ, ನೆಲದಿಂದ ಸ್ಟ್ರೈಟ್ ಹೋಗಿದೆ. ನೋಡಿ ತೋರಿಸ್ತಾ ಇದ್ದೀನಿ, ನೆಲದಿಂದ ಎಷ್ಟು ಹೈಟ್ ಇದೆ ನೋಡಿ. ಹತ್ತತ್ರ ಒಂದು 2 ಅಡಿ ಬರುತ್ತೆ ಹೈಟು. ಸೊ ಅಷ್ಟು ಸ್ಟ್ರೈಟ್ ಇದೆ ಅದು. ಸೊ ಇದು ದಪ್ಪ ಆಗುತ್ತೆ, ಬುಡ ಚೆನ್ನಾಗಿ ಬರಂದರೆ ನಮಗೆ ಕೆಚ್ಚು ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ ಉದ್ದೇಶ. ನೋಡಿ ಇದು ಚೊಟ್ಟ ಆಗಿದೆ, ಬೆಳಿತಾನೆ.
8 ತಿಂಗಳು ಆಲ್ಮೋಸ್ಟ್ 8 ಮಂತ್ಸ್ ಯಾವ ರೀತಿ ಬಂದಿದೆ ನೋಡಿ.
ಅದೇ ಅದದ್ದು ಎಲೆನೇ ಕತ್ತರಿಸಿ ಅದಕ್ಕೆ ಗೊಬ್ಬರ ಥರ ಮಲ್ಚಿಂಗ್ ಮಾಡ್ತಾಯಿದ್ದೀವಿ ಅಷ್ಟೇ. ಅದೇ ಬುಡಕ್ಕೆ, ಅದ್ರದ್ದು ಬುಡಕ್ಕೆ ಅದನ್ನು ಹಾಕ್ಬಿಟ್ರೆ ಗೊಬ್ಬರನೂ ಆಗುತ್ತೆ, ಅದಕ್ಕೆ ಎಲ್ಲ ಆಗುತ್ತೆ. ನೋಡಿ ಯಾವ ರೀತಿ ಮಾಡ್ತಿದ್ದೀನಿ ನಾನು <laughs> ಇದೇ ರೀತಿ. ನೋಡಿ ಇದು ಯಾವ ರೀತಿ ಇದೆ ಶ್ರೀಗಂಧ. ಜೀವನದಲ್ಲಿ ಮೊದಲು ಅವಮಾನ, ಅದಾದಮೇಲೆ ಸನ್ಮಾನ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಾನು ಯಾವಾಗ ಶ್ರೀಗಂಧ ಹಾಕೋಕ್ಕೆ ಪ್ಲ್ಯಾನ್ ಮಾಡಿದಾಗ ಸ್ವತಃ ನಮ್ಮ ಮನೇಲೇ ಒಪ್ಪಲಿಲ್ಲ, ಅದು ಬೇರೆ ವಿಷಯ. ಬಟ್ ಆದರೂ ಧೈರ್ಯ ಮಾಡಿದ್ವಿ. ಸೊ ಇವಾಗ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಬೆಳೀತಾ ಇದೆ. ನಾನು ಯಾವುದೇ ರೀತಿ ಹೋಸ್ಟ್ ಕೊಟ್ಟಿಲ್ಲ. ಇನಿಷಿಯಲ್ಲಾಗಿ ತೊಗರಿ ಮಾತ್ರ ಹೋಸ್ಟಾಗಿ ಕೊಟ್ಟಿದ್ದೆ, ಇವಾಗ ಯಾವುದೂ ಕೊಟ್ಟಿಲ್ಲ. ಬಟ್ ಇದಕ್ಕೆ ಹೋಸ್ಟ್ ಮುಖ್ಯ ಅಂತ ಹೇಳ್ತಾರೆ. ಸೊ ನಂದು ತೆಂಗು ಇರೋದ್ರಿಂದ ತೋಟದಲ್ಲಿ ಮೇ ಬಿ ಬೇರು ತುಂಬ ಬೆಳೆದಿರಬೇಕು ಅನಿಸುತ್ತೆ, ಅದರಿಂದ ಅದು ಆಹಾರ ತಯಾರಿಸ್ಕೊಳ್ತಾ ಇದೆ ಅನಿಸುತ್ತೆ. ಆಮೇಲೆ ಶ್ರೀಗಂಧ ಇದು ಪರಾವಲಂಬಿ ಸಸ್ಯ, ತನ್ನಷ್ಟಕ್ಕೆ ತಾನೇ ಇದು ಆಹಾರನ ತಯಾರಿಸ್ಕೊಳಲ್ಲ, ಆ ಕೆಪಾಸಿಟಿ ಶ್ರೀಗಂಧಕ್ಕಿಲ್ಲ. ಸೊ ಬೇರೆ ಸಸಿ ಅಥವಾ ಬೇರೆ ಗಿಡ ಆಹಾರ ತಯಾರಿಸಿದ್ನ ಇದು ಹೀರ್ಕೊಂಡು ಇದು ಜೀವನ ಮಾಡುತ್ತೆ. ಅದಕ್ಕೆ ಇದು ಪರಾವಲಂಬಿ ಅಂತ ಕರೀತಾರೆ, ಅಂದರೆ ಬೇರೆದ್ರ ಮೇಲೆ ಡಿಪೆಂಡ್ ಆಗಿರೋ ಸಸಿ ಅಂತ. ನೋಡಿ ಕಟ್ ಮಾಡಿದೆ ಎಲ್ಲ. ನೋಡಿ ಎಷ್ಟು ಇದು ತೆಳ್ಳಗಿದೆ ಇವಾಗ, ಇವಾಗಿನ್ನೂ ರೀಸೆಂಟಾಗಿದೆ. ನಾವು ಮೇ ಬಿ ಇದನ್ನೆಲ್ಲ ಕಟ್ ಮಾಡಲ್ಲ ನಾವು. ನೋಡಿ ಇದು ಯಾವ ರೀತಿ ಇದೆ, ತುಂಬ ಅಂದರೆ ತುಂಬ ಅಡ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಟ್ರಿಮ್ ಮಾಡಿದರೆ ಸ್ವಲ್ಪ ಶೇಪ್ ಬರುತ್ತೆ ಅಂತ ಅಷ್ಟೆ. ನನಗೆ ನೆಲದಿಂದ 1 ಅಡಿ ಅಥವಾ 1.5 ಅಡಿ ಹೈಟ್ ಇತ್ತು ಅಂತಂದರೆ ಬುಡ, ಸೊ ಅದು ಬೆಳ್ಕೊಂತ ಬೆಳ್ಕೊಂತ ಹೋದಾಗ ನನಗೆ 1.5 ಅಡಿ ಹೈಟ್ ಸಿಗುತ್ತೆ ಮೇಲೆ. ಸೊ ಆ ರೀತಿ ಅದಕ್ಕೋಸ್ಕರ ಎಲ್ಲ ಟ್ರಿಮ್ ಮಾಡ್ತಾಯಿದ್ದೀನಿ.
ಜಾತಿ ಶ್ರೀಗಂಧ.
ಅದೇ ಎಲೆ ತೊಗೊಂಡು ಮತ್ತು ಅದಕ್ಕೆ ಮಲ್ಚಿಂಗ್ ಮಾಡ್ತಾಯಿದ್ದೀನಿ.
ಸೊ ನನಗೆ ಕೌಲು ಜಾಸ್ತಿ ಆಗಲ್ಲ, ಹೈಟ್ ಹೋಗ್ಬಿಡುತ್ತೆ. ಒಂದು ಅಡಿ ಹೈಟ್ ಇತ್ತು ಅಂತ, ಇಲ್ಲಿಂದ ಇಷ್ಟು ಹೈಟ್ ಇತ್ತು ಅಂತಂದರೆ, ಸೊ ಎಲ್ಲ ದೊಡ್ಡದನ್ನು ಸವರೋಕ್ಕಿಂತ ಇವಾಗಲೇ ಗಿಡ ಇದ್ದಾಗ ಅದನ್ನು ಟ್ರಿಮ್ ಮಾಡ್ಕೊಂಡ್ಬಿಟ್ರೆ ಸೊ ಈಸಿ ಆಗುತ್ತೆ. ಸೊ ನೋಡಿ,
ನೋಡಿ ಮುಂಚೆ ಯಾವ ರೀತಿ ಇತ್ತು ಒಂಥರ, ಈಗ ಹುಡುಗರು ಇದ್ದಂಗೆ, ಹುಡುಗರು ಎಲ್ಲ ಫುಲ್ಲು ಕೂದಲೆಲ್ಲ ಇದ್ದಾಗ ಯಾವ ರೀತಿ ಕಾಣ್ತಾರೆ, ಅದಾದಮೇಲೆ ಎಲ್ಲ ಕಟ್ಟಿಂಗ್ ಎಲ್ಲ ಮಾಡ್ಸ್ಕೊಂಡ್ಮೇಲೆ ಒಂಥರ ಚೈಲ್ಡ್ ಥರ ಕಾಣ್ತಾರಲ್ಲ, ಆ ರೀತಿ ಕಾಣ್ತಾ ಇದೆ ಇವಾಗಿದು. <laughs> ಮುಂಚೆ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇತ್ತು, <laughs> ಯಾವ ರೀತಿ ಆಗಿದೆ ನೋಡಿ. ಮಲ್ಚಿಂಗ್ ಮಾಡ್ದೆ ಅಂದರೆ ಅದ್ರದ್ದೆಲ್ಲನೇ ಅದೇ ಬುಡಕ್ಕೆ ಹಾಕ್ತಿದ್ದೀನಿ. ಮೇ ಬಿ ಅದು ಕೊಳ್ತು ಅದು ಗೊಬ್ಬರ ಆಗುತ್ತೆ. ಅದಕ್ಕೆ ಎಲ್ಲ ಗಿಡನೂ ಇದೇ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಆಗಿದೆ ಆಫ್ಟರ್ ಕಟ್ಟಿಂಗು. ಹುಡುಗರು ಹಿಂಗೆ ಅಲ್ವಾ, ಎಷ್ಟು ಹ್ಯಾಂಡ್ಸಮ್ಮಾಗಿ ಕಾಣ್ತಾ ಇರ್ತಾರೆ. ಅದಾದಮೇಲೆ ಕಟ್ಟಿಂಗ್ ಮಾಡಿಸಿದ ಮೇಲೆ ಒಂಥರ ಗೂಬೆ ಥರ ಕಾಣ್ತಿರ್ತೀವಲ್ಲ, ಆ ಥರ. <laughs> ಅಣ್ಣ ನೋಡಿಲ್ಲಿ ತ್ರಿಶೂಲ ಅಣ್ಣ ಥರ ಇದ್ದಾನೆ ಅವನು. ಈ ಗಿಡ ತ್ರಿಶೂಲ, ಶಿವನ ಅಸ್ತ್ರ ತ್ರಿಶೂಲ. ಬಟ್ ಏನು ಮಾಡ್ತಿ,
ಬೇಕಾದರೆ ಇದನ್ನು ಕಟ್ ಮಾಡ್ಬೋದು.
ಕಟ್ ಮಾಡ್ಬೋದು ಅದನ್ನು. ಕಟ್ ಮಾಡಿದೆ, ಮಾಡೇ ಬಿಟ್ಟೆ. Very good. ನೋಡಿ ಯಾವ ರೀತಿ ಇದೆ. ಆಲ್ಮೋಸ್ಟ್ ಎಲ್ಲ ಇದೇ ಹೈಟಲ್ಲಿದೆ ನಮ್ಮ ತೋಟದಲ್ಲಿರೋದೆಲ್ಲ ಇದೇ ಹೈಟ್. ಇವಾಗ ಇದು 8-9 ಮಂತ್ಸ್ ಆಯಿತು ಹಾಕಿ. ನೋಡಿ ಯಾವ ರೀತಿ ಬಂದಿದೆ. ಹೋಗೋದು, ಕಟ್ ಮಾಡೋದು, ನಿಮಗೆ ವಿಡಿಯೋ ಮಾಡೋದು, ಹಾಕೋದು ಅಷ್ಟೇ ಕೆಲಸ.
ನೋಡಿ ಯಾವ ರೀತಿ ಇದೆ. ಇಲ್ಲರ ಗಿಡನೇ ಇವನೇ. ಈ ಗಿಡ ನೋಡಿ ಯಾವ ರೀತಿ ಇದೆ, ಚಿಕ್ಕದು ಬಟ್ ಚೆನ್ನಾಗಿ ಬರ್ತಾ ಇದೆ. ಆ ಗಿಡ ನೋಡಿ, ಆ ಗಿಡಕ್ಕೂ ಮತ್ತು ಈ ಗಿಡಕ್ಕೂ ನೋಡಿ ವ್ಯತ್ಯಾಸ ಯಾವ ರೀತಿ ಇದೆ. ಅವೆರಡು ಸೇಮ್ ಹೈಟಲ್ಲಿದೆ. ಯಾವುದೇ ಹೋಸ್ಟ್ ಕೂಡ ಸುತ್ತಮುತ್ತ ಏನಿಲ್ಲ, ಬಟ್ ಚೆನ್ನಾಗಿ ಬರ್ತಾ ಇದೆ. ಇಷ್ಟು ಇವತ್ತಿನ ವಿಷಯ. ಟ್ರಿಮ್ಮಿಂಗ್ ಒಂದು 2 ಡೇಸ್ 3 ಡೇಸಿಂದ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟು ಒಂದು 200-300 ಗಿಡ ಆಗಿದ್ದಾವೆ. ನೋಡಿ ಕಟ್ಟಿಂಗ್ ಮಾಡಿದ ಮೇಲೆ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಇದು ನಮ್ಮ ತೋಟ, ತೆಂಗು ಇದೆ, ಅದೇ ರೀತಿ ಪೇರ್ಲೆನೂ ಇದೆ ಇದರಲ್ಲಿ. ಇಷ್ಟೇ ವಿಷಯ ಇವತ್ತು. ನಮಸ್ಕಾರ.